ಕಲ್ಬುರ್ಗಿಯಲ್ಲಿ ಪ್ರಿಯಾಂಕಾ ಖರ್ಗೆ ಅವರ ಆಡಳಿತ ನಡೀತಾ ಇದೆ ಅವರು ಯಾವಾಗ ಪದಗ್ರಹಣ ಮಾಡಿದರು ಐ ಟಿ ಬಿ ಟಿ ಮತ್ತು ಪಂಚಾಯತ್ ರಾಜ್ ಮಂತ್ರಿಗಳಾಗಿ ಅವತ್ತಿನಿಂದನೇ ಫಸ್ಟ್ ಸಭೆಯಲ್ಲಿನೆ ಹಿಂದೂ ವಿರೋಧಿ ಮಾತುಗಳನ್ನಾಡಿದರು ಯಾರು ಗೋಮಾತೆ ರಕ್ಷಣೆ ಮಾಡ್ತಾರೆ ಕೆಂಪು ಶಾಲೆ ಹಾಕೊಂಡು ಬರ್ತಾರೆ ಅವ್ರನ್ನ ವಾದ್ದು ಒಳಗಡೆ ಹಾಕಿ ಅಂತ ಅಲ್ಲಿಂದ ಪ್ರಾರಂಭವಾಗಿರುವಂತಹ ಅವರ ದ್ವೇಷ ಇವತ್ತಿನವರೆಗೂ ರಾರಾಜಿಸ್ತಾ ಇದೆ ಸಾಕಷ್ಟು ಹೋರಾಟಗಳನ್ನ ನಾವು ಮಾಡಿದ್ದೇವೆ ಇವತ್ತು ಪ್ರಿಯಾಂಕಾ ಖರ್ಗೆ ಅವರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ಕೆಲಸಗಳಿದಾವೆ ಅವೆಲ್ಲವೂ ಬಿಟ್ಟು ಕೇವಲ ಆರ್ ಎಸ್ ಎಸ್ ಅನ್ನ ಗುರಿ ಹಿಂದೂ ಸಂಘಟನೆಗಳನ್ನ ಹಿಂದೂ ಮಠ ಮಂದಿರಗಳ ಆಸ್ತಿಗಳನ್ನ ಗುರಿಯಾಗಿಸಿಕೊಂಡು ಅವ್ರ ಮೇಲೆ ನಿರಂತರ ದಬ್ಬಾಳಿಕೆ ಮಾಡ್ತಾ ಇದೆ ಇದನ್ನ ಇಡೀ ಹಿಂದೂ ಸಮಾಜ ಖಂಡಿಸ್ತಾ ಇದೆ ನೋಡಿ ಇವರ ನಿರ್ಲಕ್ಷ್ಯ ಹಬ್ ಗೂಗಲ್ ಹಬ್ ಎಐ ಹಬ್ ಸುಮಾರು ಮೂವತ್ತು ಸಾವಿರ ಕನ್ನಡಿಗರಿಗೆ ಉದ್ಯೋಗ ಕೊಡಿಸ್ತಾ ಇತ್ತು ಇವರ ನಿರ್ಲಕ್ಷ್ಯದಿಂದ ಇವರ ಉದಾಸೀನತೆಯಿಂದ ಇವತ್ತು ಆಂಧ್ರ ಪಾಲಾಗಿಬಿಡ್ತು ವಿಶಾಖಪಟ್ಟಣಂ ಹೋಯ್ತು ಅದು ಹೋದ್ರೂ ಹೋಗ್ಲಿ ಅದು ಸರ್ಕಾರ ಆಂಧ್ರ ಸರ್ಕಾರಕ್ಕೆ ವಿಪತ್ತು ಆರ್ಥಿಕ ವಿಪತ್ತು ಬರುತ್ತೆ ಅಂತ ಹೇಳ್ತಾರೆ ಇವರು ನಿಮ್ಮಲ್ಲಿ ಪಂಚ ಗ್ಯಾರಂಟಿಯಿಂದ ಆರ್ಥಿಕ ವಿಪತ್ತು ಆಗ್ತಾ ಇಲ್ವಾ ಇದನ್ನ ಯಾಕೆ ಇವರು ಗಮನ ಹರಿಸೋಲ್ಲ ಸುಮಾರು ಒನ್ ಪಾಯಿಂಟ್ ಟೂ ಫೈವ್ ಕರೋಡ್ ಲಕ್ಷ ಕೋಟಿ ಸ್ಕೀಮ್ ಅದು ಅದನ್ನ ಬೇರೆ ರಾಜ್ಯಕ್ಕೆ ಇವ್ರು ಬಿಡ್ತಾರಂದ್ರೆ ಅಂದ್ರೆ ಒಂದು ಶೌಚಾಲಯ ಕಟ್ಟುವ ಯೋಗ್ಯತೆ ಇಲ್ಲ ಇವರಿಗೆ ಪಾಪ ಪರೇಡ್ ಮಾಡಿದಂತ ಗಣವೇಶ ಹಾಕಿ ಪರೇಡ್ ಮಾಡಿದಂತ ಪಿಡಿಒನ್ನು ಸಸ್ಪೆಂಡ್ ಮಾಡಿದ್ರು ಇಂತಹ ಭ್ರಷ್ಟ ಪಿಡಿಒಗಳು ಇದೇ ಕಲಬುರಗಿ ಮಂತ್ರಿಗಳ ಸುತ್ತಮುತ್ತಲು ಇದಾರೆ ಅವ್ರನ್ನ ಯಾರೂ ಸಸ್ಪೆಂಡ್ ಮಾಡ್ತಾ ಇಲ್ಲ ಹೀಗಾಗಿ ಇದು ಉತ್ತಮ ಬೆಳವಣಿಗೆ ಅಲ್ಲ ಪ್ರಿಯಾಂಕಾ ಖರ್ಗೆ ಅವರು ಬಹಳ ತಲೆ ಕೆಡಿಸ್ಕೊಂಡಿದ್ದಾರೆ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಅವ್ರ ತಂದೆಯವರನ್ನ ಆರ್ ಎಸ್ ಎಸ್ ಸೋಲಿಸ್ತು ಅಂತ ಹೇಳ್ತಾರೆ ಇನ್ನು ಆರ್ ಎಸ್ ಎಸ್ ಬಲಿಷ್ಠ ಆಯ್ತಂದ್ರೆ ಆ ಸೋಲು ನನಗೂ ಬರುತ್ತೆ ಅಂತ ಹೇಳಿ ಕನಸಿನಲ್ಲಿ ಕನು ಇವತ್ತು ಆರ್ ಎಸ್ ಎಸ್ ಮೇಲೆ ನಿರಂತರವಾಗಿ ಹಿಂದೂ ಸಂಘಟನೆ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಯಾವ ಕಾರಣಕ್ಕೂ ಕೂಡ ನಾವು ಹೆದರೋದಿಲ್ಲ ಮುಂದಿನ ಚುನಾವಣೆಯಲ್ಲಿ ಈ ಪ್ರಿಯಾಂಕಾ ಖರ್ಗೆ ಆಂಡ್ ಟೀಮ್ಗೆ ತಕ್ಕ ಪಾಠ ನಾವು ಕಲಿಸ್ತೇವೆ ಹೇಳ್ತಾರೆ ದೊಣ್ಣೆ ಇಟ್ಕೊಂಡು ತಿರುಗಾಡ್ತಾರೆ ಅಂತ ಅವ್ರ ಜೊತೆಗಿರೋರೆ ನಮ್ಮನ್ನು ಕೊಲೆ ಮಾಡಲಿಕ್ಕೆ ಸುಫಾರಿ ಕೊಟ್ಟರು ಕಲಬುರ್ಗಿಯಲ್ಲಿ ಒಬ್ಬ ಎಮ್ ಎಲ್ ಎನ್ನ ಕೊಲ್ಲೋಕೆ ಸುಫಾರಿ ಕೊಟ್ಟರು ಅದನ್ನ ನಿಯಂತ್ರಣ ಮಾಡೋಕೆ ಇವರಿಗೆ ಅದನ್ ಬಿಟ್ಟು ಭಕ್ತಿಯನ್ನ ಹುಟ್ಟಿಸುವಂತ ಸಂಘಟನೆಗೆ ಕಡಿವಾಣ ಹಾಕೋದಾದ್ರೆ ಯಾವ ಕಾರಣಕ್ಕೂ ಕೂಡ ಅದು ಸಾಧ್ಯ ಇಲ್ಲ ನೆಹರು ಅವರಿಂದನೇ ಸಾಧ್ಯ ಇಲ್ಲ ಇನ್ನ ಏನು ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ನಿಮ್ಮ ಕಲಬುರಗಿಯಲ್ಲಿ ನಮ್ಮ ನಮ್ಮ ಕಲಬುರಗಿಯಲ್ಲಿ ಆ ಪರಿಸ್ಥಿತಿಯತೆ ಆದ್ರೆ ಇಲ್ಲಿ ವಿಜಯಪುರದಲ್ಲಿ ಕನ್ನೇರಿ ಶ್ರೀಗಳಿಗೆ ನಿರ್ಬಂಧ ವಿಧಿಸಿದ್ದಾರೆ ಇಲ್ಲಿಯ ಉಸ್ತುವಾರಿ ಸಚಿವರ ಒಂದು ಕೃಪಾ ಕಟಾಕ್ಷದಿಂದ ಏನ್ ಮಾಡಿದ್ದಾರೆ ಕನ್ನೇರಿ ಶ್ರೀಗಳು ಏನ್ ಭಯೋತ್ಪಾದಕರ ಅಥವಾ ಮೇಲೆ ಆದರೂ ಹಲ್ಲೆ ಮಾಡ್ಲಿಕ್ಕೆ ಹೋಗಿದಾರ ಅವ್ರದ್ದೇನು ಹಲ್ಲೆ ಗುಂಪು ಇದೇನಾ ಯಾವುದೋ ಒಂದು ಮಾತಿನ ಬರದಲ್ಲಿ ಒಂದು ಮಾತನ್ನ ಆಡಿದಂತಹ ಒಬ್ಬ ಸ್ವಾಮಿಗಳಿಗೆ ರೈತರನ್ನ ಸಾವಯವ ಕೃಷಿಯಲ್ಲಿ ಪರಿವರ್ತನೆ ಮಾಡುವಂತಹ ಒಬ್ಬ ಶ್ರೇಷ್ಠ ಸಂತರನ್ನ ನೀವು ನಿರ್ಬಂಧ ವಿಧಿಸ್ತೀರಿ ವಾಚಾಮ ಗೋಚರವಾಗಿ ಅವರಿಗೆ ಟೀಕೆ ಮಾಡ್ತೀರಿ ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡ್ತೀರಿ ಇದು ಯಾವ ಸೀಮೆನೇರಿದು ತನ್ನ ಬಸವಣ್ಣ ತತ್ವದ ಅಭಿಮಾನಿಗಳು ಎಂ ಬಿ ಪಾಟ್ಲ್ ಹೇಳ್ತಾರೆ ವೀರಶೈವ ತತ್ವದ್ದೇ ಬೇರೆ ಆಚಾರ ವಿಚಾರ ಲಿಂಗಾಯತ ತತ್ವದ್ದೇ ಬೇರೆ ಅಂತ ಹೇಳ್ತಾ ಇದ್ದಾರೆ ಹಾಗಾದ್ರೆ ಲಿಂಗಾಯತ ತತ್ವ ತನಗೆ ಮುನಿದವರಿಗೆ ತಾನು ಮುನಿಯ ಲೇಖಯ್ಯ ತನಗಾದರೇನು ಇತರರಿಗಾದರೇನು ಅಂತ ಬಸವಣ್ಣವ್ರು ಹೇಳಿದ್ದಾರೆ ಇವರು ತಮ್ಮ ಹಿಂಬಾಲಕರಿಂದ ಆ ಶ್ರೀಗಳ ಅವಮಾನ ಮಾಡುವಂತದ್ದು ಖಂಡಿತ ಶೋಭೆ ತರುವಂತದ್ದಲ್ಲ ಕನ್ನೇರಿ ಶ್ರೀಗಳಿಗಿಂತ ಏನು ಅವ್ರು ಮಾತಾಡಿದಾರಲ್ಲ ಅದು ಒಂಥರ ಒಂದು ಸಾಂಪ್ರದಾಯವಾದಿ ತರ ಅವರು ಹೇಳಿದ್ದಾರೆ ಈ ರೀತಿಯಾದಂತಹ ದೇಶ ವಿಭಜನೆ ಧರ್ಮ ವಿಭಜನೆ ಮಾಡೋರಿಗೆ ಹಲ್ಲೆ ಮಾಡ್ಬೇಕು ಇವ್ರನ್ನ ಬೆದರ್ಸ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಹೇಳಿಲ್ಲ ಅವ್ರು ಅಂಬಿಗರ ಚೌಡಯ್ಯನೂ ಕೂಡ ಆ ವಚನವನ್ನು ಹೇಳಿದ್ದಾರೆ ಅದೇ ಮಾತನ್ನು ಉಪಯೋಗಿಸಿ ಹೇಳಿದ್ದಾರೆ ಆದ್ರೆ ಅಂಬಿಗರ ಚೌಡಯ್ಯರವರು ಕೂಡ ನೀವು ಆ ನಿರ್ಲಕ್ಷ್ಯ ಮಾಡ್ತೀರಾ ಸರಿಯಲ್ಲ ಅವ್ರಕ್ಕಿಂತಲೂ ಅಪಾಯಕಾರಿ ದುಷ್ಟಶಕ್ತಿಗಳು ಇವತ್ತು ಇಲ್ಲಿ ಉಸ್ತುವಾರಿ ಸಚಿವರ ಸುತ್ತಮುತ್ತ ಇದ್ದಾರೆ ಏನ್ ಕ್ರಮ ತಗೊಂಡಿದ್ದಾರೆ ಇವರು ಅಮಿತ್ ಶಾ ತಲೆ ಕಡದ್ರೆ ಅಮಿತ್ ಶಾ ನಾಲ್ಗೆ ಕತ್ತರಿಸಿದ್ರೆ ಒಂದು ಕೋಟಿ ಬಹುಮಾನ ಕೊಡ್ತೀನಿ ಅಂತ ಹೇಳಿದವರು ಇದೇ ಇಲ್ಲೇ ಅವರು ಇವ್ರ ಮೇಲೆ ಒಂದಾದ್ರೂ ಸುಮೋಟೋ ಕೇಸ್ ದಾಖಲಾಯ್ತಾ ನಿಮ್ಮಲ್ಲಿ ಅಪಾಯಕಾರಿ ಶಕ್ತಿಗಳು ರೌಡಿಗಳು ಮಟಗಾ ಅಡ್ಡೆಗಳು ಇಸ್ಪೈಟ್ ಅಡ್ಡೆಗಳು ಎಗ್ಗಿಲ್ಲದೆ ಗಾಂಜಾ ಡ್ರಗ್ಸ್ ಸ್ಮಗ್ಲಿಂಗ್ ಇಲ್ಲಿ ನಡೀತಾ ಇದೆ ಅದ್ರ ಬಗ್ಗೆ ಇಲ್ಲಿ ಉಸ್ತುವಾರಿ ಮಂತ್ರಿಗಳು ಗಮನ ಹರಿಸ್ಬೇಕು ಅದನ್ನೆಲ್ಲ ನಿರ್ಮೂಲನೆ ಮಾಡ್ಲಿಕ್ಕೆ ನಾವು ಇಲ್ಲಿ ಶಿವಸೇನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ ಯಾವುದೇ ದುಷ್ಟಶಕ್ತಿಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನ ಈ ಸುದ್ದಿ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ನೋಡಿ ಸರ್ ಅವ್ರು ಹೇಳಿದ್ದಾರೆ ನನ್ನ ಹಿಂದಿನ ಭಾಷಣಗಳನ್ನ ನೀವು ಕೇಳಿ ಇಲ್ಲ ಇಲ್ಲಿ ಕೇಳಿ ಇಲ್ಲ ಇಲ್ಲ ಸಮರ್ಥನೆ ಅಂತ ನಾನು ಹೇಳಿಲ್ಲ ಸಮರ್ಥನೆ ಅಂತ ಹೇಳಿಲ್ಲ ಯಾವುದೋ ಒಂದು ಆವೇಶದಲ್ಲಿ ಅವರು ಆ ಮಾತನ್ನ ಆಡಿದ್ದಾರೆ ಅದನ್ನ ಪೂಜ್ಯರು ಆಗಿರುವಂತವ್ರು ಈ ರೀತಿ ಮಾತಾಡಬಾರದು ಇದು ಸರಿಯಲ್ಲ ಅದಕ್ಕೆ ವಿಷಾದ ವ್ಯಕ್ತಪಡಿಸಿ ಅಂತ ಹೇಳಿ ಒಂದು ದೂರವಾಣಿ ಮುಖಾಂತರ ಇಲ್ಲಿಯ ಸಚಿವರು ಏನಾದರೂ ಕೋರಿದ್ರೆ ನಿಶ್ಚಿತವಾಗಿ ಅವರು ವಿಷಾದ ವ್ಯಕ್ತಪಡಿಸ್ತಾ ಇದ್ರು ಅದನ್ನು ಬಿಟ್ಟು ಹಿಂಬಾಲಕರದಿಂದ ಪೂಜ್ಯರ ಭಾವಚಿತ್ರಕ್ಕೆ ಪಾದರಕ್ಷೆಯಿಂದ ಹೊಡೆಯುವಂಥದ್ದು ಅದನ್ನ ಸುಡುವಂತದ್ದು ಮಾಡಿದ್ದು ಇವ್ರದೇ ಪ್ರೇರಣೆ ಇದ್ದಾರೆ ಆ ಅದೇ ಲಿಂಗಾಯತ್ ಮಹಾಸಭಾಕ್ಕೆ ಸೂತ್ರಧಾರಿ ಯಾರು ಪಾತ್ರಧಾರಿ ಯಾರು ಇವರೇ ತಾನೇ ಇವರು ಹೇಳಿದ್ರಿಂದಲೇ ಎಲ್ಲ ನಡೀತಾ ಇದೆಯಲ್ಲ ಎರಡ್ ಸಾವಿರ ಹದಿನೆಂಟು ಹದಿನೇಳರಲ್ಲಿಯೂ ಕೂಡ ಇದೇ ಆಯ್ತು ಇವರೇ ನೇತೃತ್ವ ವಹಿಸಿದ್ರು ಇಲ್ಲ ಇಲ್ಲ